ಸ್ನೇಹಿತರೆ, ಪ್ರಪಂಚದ ಬಡೇ ಬಡೇ ಕಲಾಕಾರರು, ಬಡೇ ಬಡೇ ಆರ್ಟಿಸ್ಟ್ಗಳು ಭಾರತದ ಕಡೆಗೆ ಆಕರ್ಷಿತರಾಗ್ತಾ ಇದ್ದಾರೆ.
थाने की रिक्शा, चेहरे पे दाढ़ी, आंखों में चश्मा, हाय।
दुनिया के बड़े बड़े कलाकार, बड़े बड़े आर्टिस्ट भी भारत की तरफ आकर्षित हो रहे हैं। कंसर्ट इकोनॉमी से टूरिज्म भी बढ़ता है और बड़ी संख्या में जॉब क्रिएट होती है।
ಈ ದುನಿಯಾಗೆ ಏನಾಗಿದೆ? ದುನಿಯಾದ ಬಡೇ ಬಡೇ ಕಲಾಕಾರರು ಭಾರತದ ಕಡೆಗೆ ಯಾಕೆ ನೋಡ್ತಾ ಇದ್ದಾರೆ? ಯಾಕೆ ಆಕರ್ಷಿತರಾಗ್ತಾ ಇದ್ದಾರೆ?
बड़े कलाकार, कुछ समझ में आया क्या ब्रो? अलग किरदार, हाँ, बड़े कलाकार, बड़े कलाकार, बड़े कलाकार, हाँ हाँ बड़े कलाकार, बड़े कलाकार, बड़े कलाकार, हाँ हाँ बड़े कलाकार, बड़े कलाकार, बड़े कलाकार, हाँ हाँ बड़े कलाकार।
ಆಹಾ, ಎಂತೆಂಥ ಪ್ರತಿಭೆಗಳು, ಎಂತೆಂಥ ಕಲಾಕಾರರು. ರೋಡ್ನಲ್ಲಿ ಬೈಹುಲ್ಲಿನಲ್ಲಿ ಸಪೂರದ ಒಂದು ಕನಲ್ ಕುನಲ್ ಕಾಮ್ರನ ಪ್ರತಿಮೆಯನ್ನ ಮಾಡಿ ಅದಕ್ಕೆ ಬೆಂಕಿ ಹಚ್ತಾ ಕುನಲ್ ಕಾಲ್ರಾ ಮುರ್ದಾಬಾದ್, ಕುನಲ್ ಕಾಲ್ರಾ ಮುರ್ದಾಬಾದ್ ಅಂತ ಘೋಷಣೆಗಳನ್ನ ಕೂಗ್ತಾ ಗಂಡಸರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅವರಿಗೆ ಆತನ ಹೆಸರನ್ನ ಹೇಳೋದಕ್ಕೆ ಕೂಡ ಸರಿಯಾಗಿ ಗೊತ್ತಿಲ್ಲ. ರೋಡಿನ ಬದಲು ಶಾಲೆಗಾದ್ರೂ ಹೋಗ್ತಿದ್ರೆ ಚೆನ್ನಾಗಿರೋದು. ಇನ್ನೊಂದು ಕಡೆ ಹೆಂಗಸರು ಕೆಲವರು ಕಮೀನಾ, ಬಂದರ್, ಮಂಗ ಅಂತೆಲ್ಲ ಬೈತಾ ಹಾಡುಗಳನ್ನ ಹಾಡ್ತಾ ಇದ್ದಾರೆ.
भांडुप का भामटा, सुबह की प्रेस, माइक देखते ही भौंके, आय हाय।
बांद्रा का बंदर हिंदुत्व को बेचकर सीएम की कुर्सी को ललचाए, आय हाय। इन कमीनों को मिट्टी में मिलाने भगवा झंडा फहराए, जनता की नजर से तुम देखो थाने का टाइगर नजर आए। चेहरे पे दाढ़ी, आंखों में सोने, तांडव करे जैसे शंभू भोले, उनकी दहाड़ सुनकर ही चूहे बिल में जाके छुप जाए।
जनता की नजर से तुम देखो ठाणे का टाइगर नजर आए।
ರೋಡ್ನಲ್ಲಿ ಬೈಹುಲಿಗೆ ಬೆಂಕಿ ಕೊಡೋದು, ಕಾಮಿಡಿ ಶೋ ನಡೆದ ಸ್ಥಳಕ್ಕೆ ಅಟ್ಯಾಕ್ ಮಾಡಿ ಮೇಜು ಕುರ್ಚಿಗಳನ್ನ ಒಡೆದಾಕಿ ದೊಂಬಿ ಎಬ್ಬಿಸುವುದಕ್ಕಿಂತ ಈ ಹೆಂಗಸರು ಹಾಡು ಹೇಳುವುದೇ ನೂರು ಪಾಲು ಮೇಲು. ಥಾನೆಕೆ ರಿಕ್ಷಾ ಅನ್ನೋ ಹಾಡಿಗೆ ಹಾಡಿನ ಮೂಲಕವೇ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. Salute, salute lady, salute. ಏನೇ ಆಗ್ಲಿ, ಇಂತಹ ಪ್ರತಿಭೆಗಳನ್ನ ನೋಡಿ ಎರಡು ಸಾವಿರದ ನಲವತ್ತೇಳರಲ್ಲಿ ಬರಲಿರುವಂತಹ ವೀಕ್ಷಿತ್ ಭಾರತ್ಗಾಗಿ ಭಾರತದ ಕಡೆಗೆ ಜಗತ್ತಿನ ದೊಡ್ಡ ದೊಡ್ಡ ಕಲಾಕಾರರು ನೋಡ್ತಾ ಇದ್ದಾರೆ. ಆಹಾ, ಎಂತೆಂಥ ಪ್ರತಿಭೆಗಳಿದ್ದಾವೆ. ಸ್ವತಃ ನಮ್ಮ ಪ್ರಧಾನಮಂತ್ರಿಗಳು ಕೂಡ ಒಬ್ಬ ದೊಡ್ಡ ಕಲಾಕಾರರು.
Plus B into bracket square.
और जब उसका रिजल्ट निकालते थे
तो रिजल्ट आता है A square plus two A B plus B square. ये एक्स्ट्रा एक्स्ट्रा टू ए बी मिलता है कि नहीं मिलता है? ये टू ए बी कहां से आया?
टू ए बी कहां से आया?
ये टू ए बी कहां से आया?
ये टू ए बी है।
ಎಸ್, ಈ ಎಲ್ಲಾ ಕಲಾಕಾರರಿಂದಾಗಿ ಭಾರತದ ಕಡೆಗೆ ಇಡೀ ಜಗತ್ತೇ ನೋಡುವಂತಾಗಿದೆ. ಈಗ ಕಾಮ್ರಾನಿಗೆ ಮೆಡ್ರಾಸ್ ಹೈಕೋರ್ಟ್ನಿಂದ ಟ್ರಾನ್ಸಿಟ್ ಆಂಟಿಸಿಪೇಟರಿ ಬೇಲ್ ಸಿಕ್ಕಿದೆ. ಇದರ ಮಧ್ಯೆ ಸುಪ್ರೀಂ ಕೋರ್ಟ್ ಗುಜರಾತ್ ಸರ್ಕಾರಕ್ಕೆ ಇನ್ನೊಂದು ಪ್ರಕರಣದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪಾಠವನ್ನು ಹೇಳಿದೆ. ಈ ಮಹತ್ವದ ತೀರ್ಪಿನ ಬಗ್ಗೆ ಕೂಡ ಮಾತಾಡೋಣ. ನಾನು ಚರಣ ಐವರ್ನಾಡ್. ನೀವಿನ್ನು Peepal TVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. Stand up comedian Kunal Kamra Thane K rickshaw, ಚೆಹರೆ pay ದಾಡಿ, ಆಂಕೋ ಮೇ ಚಶ್ಮಾ ಅಂತ ಯಾರೋ ಒಬ್ಬ ನಮ್ಮ ನಾಯಕರನ್ನ ಗದ್ದರ್ ಅಂತ ಅವನು ಕರೆದ. ಇದು ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಏಕನಾಥ್ ಶಿಂದೆಯನ್ನೇ ಗದ್ದರ್ ಅಂತ ಕರೆದದ್ದು ಅಂತ ಹೇಳಿ ಶಿಂದೆ ಬಣದ ಶಿವಸೇನೆಯ ಪುಂಡರು ದೊಂಬಿ ಎದ್ರು, ಗಲಾಟೆ ಶುರು ಮಾಡಿದ್ರು. ಕಾಮ್ರ ಮೇಲೆ ಕೇಸ್ ಬಿತ್ತು, ಮಹಾರಾಷ್ಟ್ರಕ್ಕೆ ಬಾ ಮಗ್ನೆ ನೋಡ್ಕೋತೇವೆ ನಿನ್ನನ್ನ ಅಂತ ಧಮಕಿ ಎಲ್ಲ ಹಾಕಿದ್ರು. ಈಗ ಕುನಾಲ್ ಕಾಮ್ರನಿಗೆ ಮೆಡ್ರಾಸ್ ಹೈಕೋರ್ಟ್ನಿಂದ ನಿರೀಕ್ಷಣಾ ಜಾಮೀನು ಸಿಕ್ಕಿದೆ. ಇದು ಏಪ್ರಿಲ್ ಏಳರವರೆಗೆ ಕೊಟ್ಟಿರುವ ಮಧ್ಯಂತರ ನಿರೀಕ್ಷಣಾ ಜಾಮೀನು. ಕುನಾಲ್ ಕಾಮ್ರಾ ಏಕನಾಥ್ ಶಿಂದೆ ಹೆಸರನ್ನ ಹೇಳದೆ ತಮಾಷೆ ಮಾಡಿದ್ದು, ರಾಜಕೀಯ ವಿಡಂಬನೆ ಮಾಡಿದ್ದು ಅಷ್ಟೇ. ಇದಕ್ಕೆ ಶಿಂದೆ ಬಣದ ಪುಂಡರು ಕುಂಬಳಕಾಯಿ ಕಳ್ಳರಂತೆ ದೊಂಬಿ ಎದ್ದಿದ್ದಾರೆ. ಇದರ ಜೊತೆ ಜೊತೆಗೆ ಮಾರ್ಚ್ ಇಪ್ಪತ್ತಾರರಂದು ಅಲ್ಕಾ ಟ್ಯಾಕಿಸ್ ಬಳಿಯ ಸೇತುವೆ ಮೇಲೆ ಹಾಕಿದ್ದಂತ ಶಿಂದೆಯ ಒಂದು ಕಾರ್ಟೂನ್ ಇರುವ ಪೋಸ್ಟರ್ಗಳನ್ನ ಅಂಟಿಸಿದ್ದಕ್ಕೆ ಕೂಡ ಪುಣೆ ಪೊಲೀಸರು ಮತ್ತೊಂದು ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. ಈ ಪ್ರಕರಣದ ಬಗ್ಗೆ ನಾವು ಹಿಂದಿನ ವಿಡಿಯೋದಲ್ಲಿ ಮಾತನಾಡಿದ್ದೇವೆ. ಆ ವಿಡಿಯೋ ಲಿಂಕ್ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇವೆ, ಅದನ್ನು ಕೂಡ ತಪ್ಪದೆ ನೋಡಿ. ಹಾಗೆ ಶಿವಸೇನಾ ಶಾಸಕ ಮುರಾಜಿ ಪಟೇಲ್ ಸಾರ್ವಜನಿಕ ಕಿರುಕುಳ ಮತ್ತೆ ಮಾನನಷ್ಟದ ಅಡಿಯಲ್ಲಿ ಕಾಮ್ರಾ ವಿರುದ್ಧ ನೀಡಿದ ದೂರಿನ ಮೇರೆಗೆ ಎಫ್ಐಆರ್ ದಾಖಲಾಗಿತ್ತು. ಈಗ ಮೆಡ್ರಾಸ್ ಹೈಕೋರ್ಟ್ ನಿರೀಕ್ಷಣಾ ಜಾಮೀನನ್ನು ಕೊಟ್ಟಿದೆ. ನಂತರ ಎಫ್ಐಆರ್ ಅನ್ನ ಮುಂಬೈನ ಖಾರ್ ಪೊಲೀಸ್ ಠಾಣೆಗೆ ವರ್ಗಾಯಿಸಲಾಗಿದೆ. ಕಾಮ್ರಾ ತಮಿಳುನಾಡಿನ ವಿಲ್ಲುಪುರಂ ಪಟ್ಟಣದ ಖಾಯಂ ನಿವಾಸಿ ಎಂದು ವರದಿಗಳು ಹೇಳುತ್ತವೆ. ಹೀಗಾಗಿ ಮೆಡ್ರಾಸ್ ಹೈಕೋರ್ಟ್ ನ್ಯಾಯಾಲಯದ ವ್ಯಾಪ್ತಿಗೆ ಒಳಪಡುವ ನ್ಯಾಯಾಲಯವಾಗಿರೋದ್ರಿಂದ ಈ ಇದರ ವ್ಯಾಪ್ತಿಗೆ ಕಾಮ್ರಾ ಅವರ ಮನೆ ಬರೋದ್ರಿಂದಾಗಿ ಇಲ್ಲಿ ತೀರ್ಪು ಬಂದಿದೆ. ಮಾರ್ಚ್ ಇಪ್ಪತ್ತೆಂಟರಂದು ನ್ಯಾಯಮೂರ್ತಿ ಸುಂದರ್ ಮೋಹನ್ ಅವರ ಮುಂದೆ ಪ್ರಕರಣದ ತುರ್ತು ವಿಚಾರಣೆ ನಡೆಯಿತು. ತಮ್ಮ ಆದೇಶದಲ್ಲಿ ನ್ಯಾಯಮೂರ್ತಿ ಮೋಹನ್ ಅವರು ಕಾಮ್ರಾ ಅವರಿಗೆ ಜೀವ ಬೆದರಿಕೆ ಇರೋದನ್ನ ಅವರು ನೋಡಿದ್ದಾರೆ. ಹಾಗೆ ಮಹಾರಾಷ್ಟ್ರದ ನ್ಯಾಯಾಲಯಗಳನ್ನ ಸಂಪರ್ಕಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವುದನ್ನ ಕೂಡ ಅರ್ಜಿಯಲ್ಲಿ ಪರಿಗಣಿಸಿದ್ದಾರೆ. ಕುನಾಲ್ ಕಾಮ್ರನಿಗೆ ಜಾಮೀನು ಸಿಗ್ತಾ ಇದ್ದ ಹಾಗೆ ಸುಪ್ರೀಂ ಕೋರ್ಟ್ ಇನ್ನೊಂದು ಪ್ರಕರಣದಲ್ಲಿ ಮಹತ್ವದ ತೀರ್ಪೊಂದನ್ನ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ಗುಜರಾತ್ ಸರ್ಕಾರಕ್ಕೆ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹತ್ವದ ತೀರ್ಪನ್ನ ಕೊಟ್ಟಿದೆ. ರಾಜ್ಯಸಭಾ ಸದಸ್ಯ ಇಮ್ರಾನ್ ಪ್ರತಾಪ್ಘರಿ ಅವರು ಇನ್ಸ್ಟಾಗ್ರಾಮ್ನಲ್ಲಿ ಸರ್ಕಾರವನ್ನ ಟೀಕಿಸಿ ಒಂದು ಪೋಸ್ಟ್ ಅನ್ನ ಮಾಡಿದ್ರು. ಅದಕ್ಕೆ ಸಿನಿಮಾ ಹಾಡು ಆಯೇ ಖೂನ್ ಕಿ ಪ್ಯಾಜಿ ಬಾತ್ ಸುನೋ ಅನ್ನುವ ಒಂದು ಹಾಡನ್ನು ಕೂಡ ಹಾಕಿದ್ರು. ಅದಕ್ಕೆ ಗುಜರಾತ್ ಸರ್ಕಾರ ಎಫ್ಐಆರ್ ಅನ್ನ ದಾಖಲಿಸಿತ್ತು. ಕುನಾಲ್ ಕಾಮ್ರನಿಗೆ ಆದಂತೆ ಇಮ್ರಾನಿಗೂ ಕೂಡ ಆಯಿತು. ಕಲಾತ್ಮಕವಾಗಿ ರಾಜಕೀಯ ವಿಡಂಬನೆಗಳನ್ನ ಮಾಡೋದು ದೇಶದ್ರೋಹ, ಆಳುವ ಸರ್ಕಾರವನ್ನ ಪ್ರಶ್ನೆ ಮಾಡೋದು ದೇಶದ್ರೋಹ, ದೇಶಭಕ್ತಿ ಅಂತ ಹೇಳಿದ್ರೆ ಸರ್ಕಾರದ ಭಜನೆಯನ್ನ ಮಾಡೋದು.
ಎನ್ನುವುದು ಮೋದಿಯವರ ಒಂದು ನಯಾ ಭಾರತ್ನ ಒಂದು ಪರಿಕಲ್ಪನೆ. ಇಮ್ರಾನ್ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಈಗ ಒಂದು ಮಹತ್ವದ ತೀರ್ಪನ್ನ ಕೊಟ್ಟಿದೆ. ಅದು ಬಹಳ ಇಂಪಾರ್ಟೆಂಟ್ ಅನ್ನಿಸ್ತದೆ. ಅದು ಕಾಮ್ರಾ ಕೇಸ್ನಲ್ಲಿಯೂ ಕೂಡ ಬಹಳ ಇಂಪಾರ್ಟೆಂಟ್ ಅಂತ ಅನ್ನಿಸ್ತದೆ. ನ್ಯಾಯಮೂರ್ತಿ ಅಭಯ್ ಓಕಾ ಮತ್ತೆ ಉಜ್ವಲ್ ಭಯಾನ್ ಒಳಗೊಂಡಂತಹ ನ್ಯಾಯಪೀಠದ ತೀರ್ಪಿನಲ್ಲಿ ಕೆಲವು ಮಹತ್ವದ ಅಂಶಗಳನ್ನ ಎತ್ತಿದ್ದಾರೆ. ಈ ಬಗ್ಗೆ ನಾವು ನೋಡೋಣ. ಸಾಹಿತ್ಯ ಮತ್ತೆ ಕಲೆ ಜೀವನವನ್ನ ಹೆಚ್ಚು ಅರ್ಥಪೂರ್ಣವಾಗಿಸ್ತದೆ. ಗೌರವಯುತವಾದ ಜೀವನಕ್ಕೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಗತ್ಯ ಇದೆ. ವ್ಯಕ್ತಿಗಳು ಅಥವಾ ವ್ಯಕ್ತಿಗಳ ಗುಂಪುಗಳಿಂದ ಆಲೋಚನೆಗಳು ಮತ್ತೆ ಅಭಿಪ್ರಾಯದ ಮುಕ್ತ ಅಭಿವ್ಯಕ್ತಿ ಆರೋಗ್ಯಕರ ನಾಗರಿಕ ಸಮಾಜದ ಅವಿಭಾಜ್ಯ ಅಂಗ ಆಗಿದೆ. ಹಾಗೆ ಆಲೋಚನೆಗಳು ಮತ್ತೆ ಅಭಿಪ್ರಾಯಗಳ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲದೆ ಇದ್ರೆ ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯ ಅಡಿಯಲ್ಲಿ ಖಾತರಿಪಡಿಸಲಾದಂತ ಗೌರವಯುತವಾದ ಜೀವನವನ್ನ ನಡೆಸೋದಕ್ಕೆ ಸಾಧ್ಯ ಇಲ್ಲ. ಆರೋಗ್ಯಕರ ಪ್ರಜಾಪ್ರಭುತ್ವದಲ್ಲಿ ವ್ಯಕ್ತಿ ಅಥವಾ ಒಂದು ವ್ಯಕ್ತಿಗಳ ಗುಂಪು ವ್ಯಕ್ತಪಡಿಸಿದ ಆಲೋಚನೆಗಳ ಅಭಿಪ್ರಾಯಗಳನ್ನ ಮತ್ತೊಂದು ದೃಷ್ಟಿಕೋನವನ್ನು ವ್ಯಕ್ತಿಪಡಿ ವ್ಯಕ್ತಪಡಿಸುವ ಮೂಲಕ ನಾವು ವಿರೋಧಿಸಬೇಕು ಅಂತ ಕೋರ್ಟ್ ಹೇಳಿದೆ. ಅಂದ್ರೆ ಕುನಾಲ್ ಕಾಮ್ರನ ಹಾಡಿಗೆ ಹಾಡಿನ ಮೂಲಕವೇ ಉತ್ತರವನ್ನ ಕೊಡಬೇಕು, ಅದುವೇ ಪ್ರಜಾಪ್ರಭುತ್ವದ ಅಡಿಯಲ್ಲಿ ವಾಕ್ ಸ್ವಾತಂತ್ರ್ಯ ಅಂತ ಕೋರ್ಟ್ ಹೇಳಿದೆ. ಭಾರತದ ಸಂವಿಧಾನದ ಅಡಿಯಲ್ಲಿ ಖಾತರಿಪಡಿಸಲಾದ ಮೂಲಭೂತ ಹಕ್ಕುಗಳನ್ನ ಎತ್ತಿ ಹಿಡಿಯಲು ಮತ್ತೆ ಜಾರಿಗೊಳಿಸೋದಕ್ಕೆ ನ್ಯಾಯಾಲಯಗಳು ಕರ್ತವ್ಯಬದ್ಧವಾಗಿವೆ. ಕೆಲವೊಮ್ಮೆ ನ್ಯಾಯಾಧೀಶರಾದ ನಮಗೆ ಮಾತನಾಡುವ ಅಥವಾ ಬರೆಯುವ ಪದಗಳು ಇಷ್ಟ ಆಗದೆ ಇರ್ಬೋದು, ಯಾರಾದ್ರೂ ಹೇಳಿದ್ದು ನ್ಯಾಯಾಧೀಶರಿಗೆ ಇಷ್ಟ ಆಗದೆ ಇರ್ಬೋದು. ಆದ್ರೂ ಕೂಡ ಸಂವಿಧಾನದ ಐವತ್ತೊಂಬತ್ತು ಕಾಲಂ ಒಂದನೇ ವಿಧಿಯ ಅಡಿಯಲ್ಲಿ ಮೂಲಭೂತ ಹಕ್ಕುಗಳನ್ನ ಎತ್ತಿ ಹಿಡಿಯುವುದು ನಮ್ಮ ಕರ್ತವ್ಯ ಆಗಿದೆ. ನಾವು ನ್ಯಾಯಾಧೀಶರು ಸಹ ಸಂವಿಧಾನದ ಮತ್ತೆ ಅದರ ಸಂಬಂಧಿತ ಆದರ್ಶಗಳನ್ನ ಎತ್ತಿ ಹಿಡಿಯಲು ಬದ್ಧರಾಗಿದ್ದೇವೆ ಅಂತ ಕೋರ್ಟ್ ಹೇಳಿದೆ. ಮೂಲಭೂತ ಹಕ್ಕುಗಳನ್ನ ರಕ್ಷಿಸಲು ನ್ಯಾಯಾಲಯವು ಮಧ್ಯಪ್ರವೇಶಿಸುವುದು ಅದರ ಕರ್ತವ್ಯ ಆಗಿದೆ. ನಿರ್ದಿಷ್ಟವಾಗಿ ಸಂವಿಧಾನಿಕ ನ್ಯಾಯಾಲಯಗಳು ನಾಗರಿಕರ ಮೂಲಭೂತ ಹಕ್ಕುಗಳನ್ನ ಉತ್ಸಾಹದಿಂದ ರಕ್ಷಿಸಲು ಮುಂಚೂಣಿಯಲ್ಲಿರಬೇಕು. ಸಂವಿಧಾನ ಮತ್ತೆ ಸಂವಿಧಾನದ ಆದರ್ಶಗಳನ್ನ ತುಳಿಯದಂತೆ ನೋಡಿಕೊಳ್ಳುವುದು ನ್ಯಾಯಾಲಯದ ಬದ್ಧತೆಯ ಕರ್ತವ್ಯ ಆಗಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಹಾಗೆ ಉದಾರ ಸಾಂವಿಧಾನಿಕ ಪ್ರಜಾಪ್ರಭುತ್ವದಲ್ಲಿ ನಾಗರಿಕರು ಹೊಂದಬಹುದಾದಂತಹ ಅತ್ಯಂತ ಪ್ರಮುಖ ಹಕ್ಕು ಅಂತ ಹೇಳಿದ್ರೆ ಅದು ವಾಕ್ ಸ್ವಾತಂತ್ರ್ಯ ಮತ್ತೆ ಅಭಿವ್ಯಕ್ತಿಯ ಸ್ವಾತಂತ್ರ್ಯ. ಇವುಗಳನ್ನ ಒಳಗೊಂಡಂತೆ ಮೂಲಭೂತ ಹಕ್ಕುಗಳನ್ನ ಯಾವಾಗ್ಲೂ ರಕ್ಷಿಸೋದು ಮತ್ತೆ ಅದಕ್ಕೆ ಉತ್ತೇಜನವನ್ನ ಕೊಡೋದು ನ್ಯಾಯಾಲಯದ ಕರ್ತವ್ಯವಾಗಿದೆ, ಅದರ ಪ್ರಯತ್ನ ಆಗಿರ್ಬೇಕು ಅಂತ ಕೋರ್ಟ್ ಹೇಳಿದೆ. ಹೀಗೆ ಇದೇ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಈ ಪೊಲೀಸ್ ಅಧಿಕಾರಿಗಳು ಏನು ಮಾಡ್ಬೇಕು, ಅವರ ಕರ್ತವ್ಯಗಳು ಏನು ಅನ್ನುವುದನ್ನ ಕೂಡ ಹೇಳಿದೆ. ಎಫ್ಐಆರ್ ದಾಖಲಿಸುವಲ್ಲಿ ಅತಿಯಾದ ಉತ್ಸಾಹವನ್ನ ತೋರಿದಂತಹ ಪೊಲೀಸ್ ಸಿಬ್ಬಂದಿಗೆ ಸಂಬಂಧಿಸಿದಂತೆ ತೀರ್ಪಿನಲ್ಲಿ ಕೆಲವು ಸೂಚನೆಗಳನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಪೊಲೀಸ್ ಅಧಿಕಾರಿಗಳು ಸಂವಿಧಾನಕ್ಕೆ ಬದ್ಧರಾಗಿರ್ಬೇಕು ಮತ್ತೆ ಆದರ್ಶಗಳನ್ನ ಗೌರವಿಸಬೇಕು, ಸಂವಿಧಾನದ ಆದರ್ಶಗಳನ್ನ ಗೌರವಿಸಬೇಕು, ಸಂವಿಧಾನದ ಆದರ್ಶಗಳ ತತ್ವವನ್ನು ಸಂವಿಧಾನದಲ್ಲಿಯೇ ಕಾಣಬೇಕು. ಪೀಠಿಕೆಯಲ್ಲಿ ಭಾರತದ ಜನತೆ ಭಾರತವನ್ನ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸಲು ಮತ್ತು ಅದರ ಎಲ್ಲಾ ನಾಗರಿಕರಿಗೆ ಆಲೋಚನೆ ಮತ್ತೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಭದ್ರಪಡಿಸಲು ದೃಢ ಸಂಕಲ್ಪ ಮಾಡಿದೆ ಅಂತ ಹೇಳಲಾಗಿದೆ. ಆದ್ರಿಂದ ಆಲೋಚನೆ ಮತ್ತೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ನಮ್ಮ ಸಂವಿಧಾನದ ಆದರ್ಶಗಳಲ್ಲಿ ಒಂದು ಅಂತ ಕೋರ್ಟ್ ಹೇಳಿದೆ. ಪೊಲೀಸ್ ಅಧಿಕಾರಿಗಳು ಕೂಡ ನಾಗರಿಕರು, ಹಾಗಾಗಿ ನಾಗರಿಕರಾಗಿ ಅವರು ಸಂವಿಧಾನಕ್ಕೆ ಬದ್ಧರಾಗಿರ್ಬೇಕು ಮತ್ತು ಅವರು ಹಕ್ಕುಗಳನ್ನ ಎತ್ತಿ ಹಿಡಿಯಲು ಬದ್ಧರಾಗಿರ್ಬೇಕು ಅಂತ ಕೋರ್ಟ್ ಹೇಳಿದೆ. ಭಾರತೀಯ ನ್ಯಾಯ ಸಂಹಿತೆಯ ನೂರ ತೊಂಬತ್ತ ಆರನೇ ವಿಧಿಯ ಅಡಿಯಲ್ಲಿ ಅಪರಾಧಕ್ಕಾಗಿ ದುರ್ಬಲ ಮತ್ತೆ ಕಷ್ಟದಲ್ಲಿರುವ ತೊಳಲಾಡುವ ಮನಸ್ಸಿನ ಜನರ ಮಾನದಂಡಗಳ ಆಧಾರದ ಮೇಲೆ ಅಲ್ಲ, ಬದಲಿಗೆ ಸಮಂಜಸವಾದ ಬಲವಾದ ಮನಸ್ಸಿನ ಸ್ಥಿರ ಮತ್ತೆ ಧೈರ್ಯಶಾಲಿ ವ್ಯಕ್ತಿಯ ಮಾನದಂಡಗಳ ಆಧಾರದ ಮೇಲೆ ಮಾತನಾಡುವ ಮತ್ತೆ ಬರೆಯುವ ಪದಗಳನ್ನ ಪರಿಗಣಿಸಬೇಕು ಅಂತ ನ್ಯಾಯಾಲಯ ಅವಲೋಕನವನ್ನ ಮಾಡಿದೆ. ಯಾವಾಗ್ಲೂ ಅಭದ್ರತೆಯ ಭಾವನೆಯನ್ನ ಹೊಂದಿರುವ ಅಥವಾ ಸದಾ ತನ್ನ ಅಧಿಕಾರ ಮತ್ತೆ ಸ್ಥಾನಕ್ಕೆ ಟೀಕೆಗಳನ್ನ ಬೆದರಿಕೆ ಅಂತ ಗ್ರಹಿಸುವ ಜನರ ಮಾನದಂಡಗಳ ಆಧಾರದ ಮೇಲೆ ಮಾತನಾಡುವ ಮತ್ತೆ ಬರೆಯುವ ಪದಗಳ ಪರಿಣಾಮವನ್ನ ನಿರ್ಣಯಿಸಲು ಸಾಧ್ಯ ಇಲ್ಲ ಅಂತ ನ್ಯಾಯಾಲಯ ಅವಲೋಕಿಸಿದೆ. ಒಬ್ಬ ವ್ಯಕ್ತಿ ವ್ಯಕ್ತಪಡಿಸಿದಂತಹ ಅಭಿಪ್ರಾಯಗಳನ್ನ ಹೆಚ್ಚಿನ ಜನಸಂಖ್ಯೆ, ತುಂಬಾ ಜನ ಅದನ್ನ ಇಷ್ಟಪಟ್ಟಿದ್ರು ಕೂಡ ಆ ಅಭಿಪ್ರಾಯವನ್ನ ವ್ಯಕ್ತಪಡಿಸುವ ವ್ಯಕ್ತಿಯ ಹಕ್ಕನ್ನ ಗೌರವಿಸಬೇಕು ಮತ್ತೆ ಅದನ್ನ ರಕ್ಷಿಸಬೇಕು. ಕವನ ಇರ್ಬೋದು, ನಾಟಕ ಇರ್ಬೋದು, ಫಿಲ್ಮ್ ಇರ್ಬೋದು, ವಿಡಂಬನೆ ಇರ್ಬೋದು, ಕಲೆಯ ಯಾವುದೇ ಪ್ರಕಾರ ಇರ್ಬೋದು, ಅದು ಸಾಹಿತ್ಯವು ಮನುಷ್ಯರ ಜೀವನವನ್ನ ಹೆಚ್ಚು ಅರ್ಥಪೂರ್ಣವಾಗಿಸ್ತದೆ. ವ್ಯಕ್ತಪಡಿಸಿದ ವಿಷಯಗಳು ನ್ಯಾಯಾಲಯಗಳಿಗೆ ಇಷ್ಟ ಆಗದೇ ಇದ್ರೂ ಕೂಡ ನ್ಯಾಯಾಲಯವು ಅದನ್ನ ವ್ಯಕ್ತಪಡಿಸುವ ಹಕ್ಕನ್ನ ಎತ್ತಿ ಹಿಡಿಯಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಒಂದ್ ಕಡೆ ದೇಶದಾದ್ಯಂತ ಕುನಲ್ ಕಾಮ್ರನ ಬಗ್ಗೆ ಚರ್ಚೆಗಳು ನಡೀತಾ ಇದ್ದಾವೆ. ಕುನಲ್ ಕಾಮ್ರನ ಕಾಮಿಡಿ ಶೋ ಏನಿದೆ, ಕಾಮಿಡಿ ಏನಿದೆ, ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮಿತಿ ಮೀರಿದ ಉಲ್ಲಂಘನೆ ಅಂತ ಫಡ್ನವೀಸ್ನಂತ ನಾಯಕರು ಹೇಳ್ತಾ ಇದ್ರೆ, ಸುಪ್ರೀಂ ಕೋರ್ಟ್ ಗುಜರಾತ್ಗೆ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಪಾಠವನ್ನ ಹೇಳಿದೆ. ಅದನ್ನ ಈ ವಿಡಿಯೋದಲ್ಲಿ ಈಗ ನಾವು ಮಾತನಾಡಿದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ನೀಡಿರುವಂತಹ ತೀರ್ಪೇನಿದೆ ಅದು ಇಡೀ ದೇಶದಲ್ಲಿ ಮತ್ತೊಮ್ಮೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಎತ್ತಿ ಹಿಡಿಯುವ, ಅದನ್ನ ರಕ್ಷಿಸಬೇಕಾದಂತಹ ಅಗತ್ಯತೆಯನ್ನ ಹೇಳುತ್ತದೆ. ಮುಂದಿನ ಬಾರಿ ಇನ್ನೊಂದು ವಿಡಿಯೋ ಜೊತೆ ಬರ್ತೇವೆ. ನಮಸ್ಕಾರ.